ಎನ್ ಎಂ ಕುಲಕರ್ಣಿ ಸಾಹೇಬ್ರವರಿಗೆ,
ಕರ್ನಾಟಕ ರಾಜ್ಯ ಸರ್ಕಾರಿ ದೋಣಿಗಿರಿ ನೌಕರರ ಮಹಾಮಂಡಲದ ಅಧ್ಯಕ್ಷರ ಒಂದು ಕೆ ಎಸ್ ಶರ್ಮಾರವರ ಸಾರಥ್ಯದಲ್ಲಿ ಈ ದಿನ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹುಬ್ಬಳ್ಳಿಯಲ್ಲಿ ಸಭೆ ಸೇರಿರುತ್ತಾರೆ. ಈ ಸ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ you are W, we are W ಹಾಗೂ ಎಂ ಆರ್ ಡಬ್ಲ್ಯೂ ಆಗಮಿಸಿ ಈ ಕಾರ್ಯವನ್ನು ಯಶಸ್ವಿಗೊಳಿಸಲು ಓಡಾಡ್ತಿದ್ದಾರೆ. ದಯಮಾಡಿ ಅಕ್ಕಪಕ್ಕ ಜಿಲ್ಲೆಯಲ್ಲಿರುವಂಥ V R W, U R W, M R ಗಳು ಈ ಕಾರ್ಯಕ್ರಮವನ್ನು ನೋಡಿ ದಯಮಾಡಿ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ನೋಡಿ, ಶರ್ಮಾಜಿ ಅವರು ಬರ್ತಾ ಇದ್ದಾರೆ,
ಕೆ ಎಸ್ ಶರ್ಮಾಜಿ ಅವರಿಗೆ, ಕೆ ಎಸ್ ಶರ್ಮಾಜಿ ಅವರಿಗೆ, ಎನ್ ಎಂ ಕುಲಕರ್ಣಿ ಸರ್ ಅವರಿಗೆ, ಕೆ ಎಸ್ ಶರ್ಮಾಜಿ ಅವರಿಗೆ.
ಬರ್ತಾ ಇದ್ದಾರೆ.
ಎಲ್ಲರೂ ಎದ್ದು ನಿಂತು ಜಯಘೋಷಣೆ ಮಾಡಬೇಕಾಗಿ ವಿನಂತಿ. ಕೆ ಎಸ್ ಶರ್ಮಾಜಿ ಅವರಿಗೆ, ಮಹಾಮಂಡಲದ ಅಧ್ಯಕ್ಷರಿಗೆ, ಮಹಾಮಂಡಲದ ಉಪಾಧ್ಯಕ್ಷರಿಗೆ, ಶರ್ಮಾಜಿ ಅವರಿಗೆ, ಕುಲಕರ್ಣಿ ಸರ್ ಅವರಿಗೆ,
ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸುತ್ತಿದ್ದಾರೆ.
ಶರ್ಮಾಜಿ ಅವರಿಗೆ, ವಿಕಲಚೇತನ ಬಂಧುಗಳಿಗೆ, V R W M R W ಒಕ್ಕೂಟಕ್ಕೆ,
ನೋಡಿ, ತೊಂಬತ್ತೈದು ವರ್ಷ ತೊಂಬತ್ತೇಳು ವರ್ಷದ ಹಿರಿಯರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ಒಳ್ಳೇದು ಮಾಡ್ತಾರೆ ಉದ್ದೇಶದಿಂದ ಈ ಕಾರ್ಯಕ್ರಮಕ್ಕೆ ಬಂದವರಿಗೆ ನೋಡಿ, ಸಮಾಜ ಅವರಿಗೆ ಜಯ ಘೋಷಣೆ ಹೋಗ್ತಾ ಇದ್ದಾರೆ.
ಶರ್ಮಾಜಿ ಅವರಿಗೆ, ಶರ್ಮಾಜಿ ಅವರಿಗೆ, ಕುಲಕರ್ಣಿ ಸರ್ ಅವರಿಗೆ, ಕುಲಕರ್ಣಿ ಸರ್ ಅವರಿಗೆ.
ನೋಡಿ.
ವಿಕಲಚೇತನರ ಅನ್ನದಾತರು ಅಂತ ಹೇಳಿ ನಾವು ಈಗಾಗಲೇ ಭಾವಿಸಿಕೊಂಡಿದ್ದೇವೆ. ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಕೆ ಎಸ್ ಶರ್ಮಾಜಿ ಅವರೇ ಹಾಗೂ ನಮ್ಮ ನಿಮ್ಮೆಲ್ಲರ ಬದುಕಿಗೆ ದಾರಿಯನ್ನ ಹುಡುಕಲಿಕ್ಕೆ ನಿಮಗೆ ಕಂಕಣ ಬದ್ಧವಾಗಿ ನಾವು ನಿಮ್ಮನ್ನ ಸರ್ಕಾರಿ ನೌಕರನಾಗಿ ಮಾಡೇ ಮಾಡ್ತೀವಿ ಅಂತಂದೇಳಿ ಈಗಾಗಲೇ ನಿವೃತ್ತ ಜನರಲ್ ಸಾಹೇಬರು ಮತ್ತು ನಮ್ಮ ಶರ್ಮಾಜಿಯವರು, ಕುಲಕರ್ಣಿ ಸಾಹೇಬರವರೇ ಹಾಗೂ ಇದಕ್ಕೆಲ್ಲ ಕಾರಣೀಭೂತರಾಗಿ ನನ್ನ ಮಲಗಿಕೊಂಡಿರ್ತಕ್ಕಂಥ ಎಬ್ಬಿಸಿ ನಿಮ್ಮೆಲ್ಲರನ್ನ ಉತ್ಸಾಹಿಯಾಗಿ ಒಂದು ಇಲ್ಲಿ ಮಠ ಬರಲಿಕ್ಕೆ ಕಾರಣಭೂತರಾಗಿರ್ತಕ್ಕಂಥ ಸೊಪ್ಪಿನ ಮಠ ಸಾಹೇಬರೇ ಅವರೇ, ಈ ಕಾರ್ಯ ಈ ಸಂಸ್ಥೆಯ ಕಾರ್ಯದರ್ಶಿಗಳವರು. ಅದೇ ರೀತಿಯಾಗಿ ನನಗೆ ಹೆಗಲಿಗೆ ಹೆಗಲು ಕೊಟ್ಟು ನಮ್ಮನ್ನೆಲ್ಲ ಉರಿದುಂಬಿಸಿರ್ತಕ್ಕಂಥ ಈ ಸದ್ಯ ತಾತ್ಕಾಲಿಕ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನನ್ನ ಶಾಂತ ಮೇಡಮ್ ಅವರೇ ಹಾಗೂ ಗೌರಮ್ಮ ಬಂಕಾಪುರ್ ಉಪಾಧ್ಯಕ್ಷ ಈ ಸದ್ಯ ತಾತ್ಕಾಲಿಕವಾಗಿ ಮಾಡಿಕೊಂಡಿದ್ದೇವೆ, ಅವರಿಗೆ ಈ ಸಂದರ್ಭ ಸಮಾರಂಭದ ಸ್ವಾಗತವನ್ನು ಬಯಸ್ತಾ, ಬಂಧುಗಳೇ, ನಮ್ಮಲ್ಲಿ ಇಲ್ಲಿಯ ತನಕ ನಾವು ಸರ್ ಹತ್ರ ಮೂರು ಸಭೆಯನ್ನು ನಡೆಸಿದ್ದೇವೆ. ಕೂಲಂಕುಷವಾಗಿ ಏನೇನು ಈ ತರದಾಗ ಬರ್ಬೇಕಂತ ಈಗಾಗಲೇ ನಾವು ನಿಮ್ಮನ್ನ ಆಹ್ವಾನ ಮಾಡಿರುವುದು ಎರಡನೇ ಸಭೆಗೆ. ನಾನು ಇಷ್ಟು ಪ್ರಮಾಣದಲ್ಲಿ ನಮ್ಮ ಒಗ್ಗಟ್ಟಿಗೆ, ನಮ್ಮ ಒಂದು ಒಂದು ಕೇವಲ ಒಂದು ವಾಟ್ಸಪ್ಪಿಗೆ ನಮ್ಮಲ್ಲಿ ಈಗ ಆಗಿರ್ತಕ್ಕಂಥ ನ್ಯೂನತೆಗಳು ನಾವು ಅಲ್ಲೇ ಇಲ್ಲೇ ಕೇವಲ ಹೋಗಿ ಎಷ್ಟೋ ಹದಿನೆಂಟು ವರ್ಷಗಳ ಕೂಗಿ ಕೂಗಿ ಸಾಕಾಗಿ ಕೊನೆಯ ನಿರ್ಧಾರಕ್ಕೆ ಬಂದದ್ದು ಕಾನೂನು ಹೋರಾಟನ ನಾವು ಮಾಡಬೇಕು ಅಂತಂದೇಳಿ ಅಂದಾಗ ನಮ್ಮನ್ನ ದಾರಿ ತಪ್ಪಿಸತಕ್ಕಂಥ ಸಂಘಟನೆಗಳು ಬಹಳ ಆಗಿಬಿಟ್ಟಿದೆ. ಏ ಅಲ್ಲಿ ಯಾಕೆ ಹೋಗ್ತೀರಿ, ಇಲ್ಲಿ ಯಾಕೆ? ಅವ್ರಿಗೆ ಇಲ್ಲಿ ಬಂದ್ರೆ ಅವರಲ್ಲಿ ಇರ್ತಕ್ಕಂಥ ಅವರಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ಆಮೇಲೆ ಕೇಂದ್ರೀಕೃತ ಆಗಿರ್ತಕ್ಕಂಥ ನಿಂತು ಹೋಗುತ್ತೆ, ನಮ್ಮದು ಏನು ನಡೆಯೋದಿಲ್ಲ ಇಲ್ಲಿ ಬೆಳೆಕಾಳು ಅಂತ ಹೇಳಿ ನಾನು ಸರ್ ಅಲ್ಲಿ ಕೇಳ್ಕೊಂಡೆ. ಸರ್ ಅವರು ಏನ್ ಹೇಳ್ತಾ ಇದಾರೆ ಅಂದ್ರೆ ನನಗೆ ಒಂದು ಮಾತು ಹೇಳಿದ್ರು, ನೋಡಪ್ಪ ನೀವು ಸಂಘಟನೆ ಮಾಡ್ರಿ, ಸಂಘಟನೆ ಮಾಡಿದ್ರೆ ಎಷ್ಟು ಮಂದಿ ಸಾಧ್ಯತೆ ಇತ್ತೋ ಅಷ್ಟು ಮಂದಿ ನಾನು ಮಾಡ್ಕೊಡಕ್ ಚಾನ್ಸ್ ಐತೆ. ನಾನು ಒಂದು ಸರ್ ನಮ್ಮಲ್ಲಿ ಸಂಘಟನೆ ನೀವೆಲ್ಲ ಆರು ಸಾವಿರ ಜನನು ನೀವು ಕಲಿಸ್ರಿ ಅಂತ ಹೇಳ್ತಿದ್ರೆ, ನಮ್ಮಲ್ಲಿ ಇನ್ನು ಮೂರರಿಂದ ನನ್ನ ಹೆಸರು ಹೇಳೋದು ಬೇಡ, ನಮ್ಮಲ್ಲೇ ನಮ್ಮಲ್ಲೇ ವಿಷಯ ಬೀಜಗಳನ್ನ ಬಿತ್ತಿ ಬರ್ತಕ್ಕಂಥ ಸೋದರ ಸೋದರಿಯರನ್ನ ತಡೆ ಹಿಡಿಯುವಂತ ಪರಿಸ್ಥಿತಿಯನ್ನ ಅಲ್ಲಿ ಮಾಡ್ತಾ ಇದ್ದಾರೆ ಸರ್, ಇದಕ್ಕೆ ಏನ್ ಮಾಡೋಣ ಅಂತ. ಅವರಿಗೆ ಸಾಧ್ಯ ಆದಷ್ಟು ನೀವು ಮನವರಿಕೆ ಮಾಡ್ಕೊಡಿ. ಅವರಿಗೆ ನನ್ನಲ್ಲಿ ಆಗಿರ್ತಕ್ಕಂಥದ್ದೊಂದು ಉದಾಹರಣೆ ಕೊಟ್ಟು ಹೇಳಿ. ಏನಪ್ಪ ಅಂತ ಉದಾಹರಣೆ ಅಂತ ಹೇಳಿದ್ರೆ, ಇಲ್ಲಿ ನೀವು ತಿಳ್ಕೊಳ್ರಿ, ಅಪ್ಪಟ್ಟಿನ ಸಭೆಗೆ ಬರಲಿಲ್ಲದವರು ಈ ಸರಿ ಹೆಚ್ಚಿನ ಮಟ್ಟದಲ್ಲಿ ಬಂದಿದ್ರೆ ನಿಮ್ಮೆಲ್ಲರನ್ನೂ ನಾನು ಸ್ವಾಗತ ಪಡಿಸ್ತಾ ಇದ್ದೇನೆ. ಒಂದು ಏನಪ್ಪಾ ಅಂತಂದ್ರೆ ಸರ್ ನನಗೆ ಒಂದು ಕಿವಿ ಮಾತು ಹೇಳಿದರು ಬೆಳಗಾವಿ ಪ್ರಕರಣದಲ್ಲಿ. ಏನಪ್ಪಾ ಅಂತಂದ್ರೆ ಏಳುನೂರ ಎಂಬತ್ತು ಕೆ ಇ ಬಿ ನೌಕರದರು ಇದ್ರು, ಅವರಲ್ಲಿ ಈಗ ಏನ್ ನಮ್ಮ ಸಂಘಟನೆಗಳು ಅದಾವಲ್ಲ, ಎರಡೆರಡು ಮೂರು ಮೂರು ಸಂಘಟನೆಗಳಾಗಿ ಅವ್ರು ಬರ್ಲಿಲ್ಲಂತೆ. ಕೇವಲ ಮುನ್ನೂರ ಇಪ್ಪತ್ತೆರಡು ಮಂದಿ ಈ ಒಂದು ಸಂಸ್ಥೆಗೆ ಬಂದ್ರು. ಸರ್ ನಮಗೆ ನ್ಯಾಯ ಕೊಡಿ ಅಂತ ಬಂದಾಗ ಆ ಮುನ್ನೂರ ಇಪ್ಪತ್ತೆರಡು ಮಂದಿ ಇದನ್ನ ಫಾರಂ ಅನ್ನು ಹಾಕೊಂಡು ಅವರನ್ನು ಕೋರ್ಟಲ್ಲಿ ಹೋದಾಗ ಕೋರ್ಟಲ್ಲಿ ಅವರು ಜಡ್ಜ್ ಸಾಹೇಬರು ಹೇಳಿದ್ರಂತೆ, ಯಾರಿಗೆ ಮುನ್ನೂರ ಇಪ್ಪತ್ತೆರಡು ಮಂದಿ ಕೋರ್ಟಿಗೆ ಬಂದಿದ್ದಾರೋ ಅವ್ರಿಗೆ ಎಷ್ಟ ಅನ್ನ ಕೊಡಿ, ಅವ್ರನ್ನಷ್ಟ ಪರ್ಮಿಟ್ ಮಾಡಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಈಗೇನ್ ಬಂದಿದ್ದೀರಲ್ಲ, ಇನ್ನೂ ಇನ್ನೂ ಒಂದು ಅವಕಾಶ ಕೊಡ್ತೀವ ಅಂತ ಸಾಹೇಬ್ರು ಈಗ ಇಷ್ಟೊತ್ತನ ನಾವು ಚರ್ಚೆ ಮಾಡಿದಾಗ ಅವ್ರಿಗೆ ಇನ್ನೊಂದು ಅವಕಾಶ ಕೊಡೋಣ. ನಾವು ಪ್ರೊಸೆಸಿಂಗ್ ಮಾಡ್ತಕ್ಕಂಥದ್ದು ವಿತಿನ್ ನನಗೆ ಈಗೆಲ್ಲ ಹೇಳಿದ್ರು ರೆಕಾರ್ಡ್ಗಳನ್ನ ಜೋಡಿಸ್ಕೊಂಬ ಅಂತಂದೇಳಿ ನಮ್ಮ ಕುಲಕರ್ಣಿ ಸರ್ ಅವರು ಮತ್ತು ನಮ್ಮ ಶರ್ಮಾಜಿ ಸರ್ ಅವರು ನನ್ನಲ್ಲಿ ಕುಳಿತುಕೊಂಡು ಇಪ್ಪತ್ತಾರು ದಾಖಲಾತಿಗಳನ್ನ ತೆಗೆದುಕೊಂಡು ಬರ್ರಿ ಅಂತಂದೇಳಿ ಬರ್ದು ಹಾಕಿದ್ರು. ಇಪ್ಪತ್ತಾರು ದಾಖಲಾತಿಗಳಲ್ಲಿ ಇಲ್ಲಿ ಕೇವಲ ಮೂರರಿಂದ ಮೂರು ಮೂರೇ ಮೂರು ದಾಖಲಾತಿಗಳನ್ನ ನನಗೆ ಕ್ರೋಢೀಕರಣ ಮಾಡೋಕ್ಕಾಗಿಲ್ಲ. ಅದನ್ನು ಸಹಿತ ನಾಳೆ ಬಿಟ್ಟು ನಾಡ್ದ ನಿಮಗೆ ಬಂದು ಒಪ್ಪಿಸ್ತೀನಿ ಬುದ್ಧಿ ಅಂತ ಹೇಳಿ ಅವರಿಗೆ ನಾನು ಈಗ ಇಷ್ಟೊತ್ತನಕ ಮಾತಾಡಿದೆ. ಗುಡ್, ಈ ತರದ ಇದ್ಯಪ್ಪ ಅಂದ್ರೆ ಅಪಾರ್ಟ್ಮೆಂಟ್ ನಿಮಗೆ ಎಷ್ಟು ಸಾಧ್ಯತೆ ಇತ್ತು, ಎಷ್ಟು ಬೇಗನೆ ನೀವು ತರ್ತೀವೋ ಅಷ್ಟು ಬೇಗನೆ ನಾನು ಫೈಲ್ ಪಿಟಪ್ ಮಾಡ್ತೀನಿ ಅಂತಂದೇಳಿ ಇದೇ ತರ ಇಷ್ಟೊತ್ತು ತನಕ ನಾನು ಹೋಗಿದ್ದು ಅವ್ರ ಹತ್ರನ ಮಾತಾಡಿದೆ ಬಂದೆ. ಅವ್ರಿಗೆ ಹೇಳ್ತಾ ಇದ್ದೀನಿ, ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಭವಿಷ್ಯ, ನಿಮ್ಮೆಲ್ಲರಿಗೆ ನ್ಯಾಯ ಅನ್ನ ನಮ್ಮ ಅನ್ನದಾತರು ಅಂತಂದೇಳಿ ನಾವು ಈ ಸಂದರ್ಭ ಹೇಳ್ತೀವಲ್ಲ, ನಾವು ಸಮೇತ ಇಷ್ಟೊತ್ತನಕ ನಿಮಗೆ ಏನ್ ಬೇಕಾಗೈತಿ ಅಂತ ನಾನು ಬೇಕಾಗಿರೋದು ನಾನು ಹೇಳಿದೆ ನಿಮಗಷ್ಟೇ. ನಿಮಗೆ ಬೇಕಾಗಿರೋದೇನು? ಸಂಬಳ ಹೆಚ್ಚಿಗೆ ಮಾಡಿ, ಸಂಬಳ ಬೇಕಾಗಿಲ್ಲ ನಿಮಗೆ. ನಿಮಗೆ ಬೇಕಾಗಿರ್ತಕ್ಕಂಥದ್ದು ಜೀವನ ಐತೆ, ನಿಮಗೆ ಬೇಕಾಗಿರ್ತಕ್ಕಂಥದ್ದು ಸೇವಾ ಭದ್ರತೆ ಬೇಕು, ನಿಮಗೆ ಬೇಕಾಗಿರ್ತಕ್ಕಂಥದ್ದು ಸರ್ಕಾರಿ ನೌಕರರು ಅಂತ ಇದು ಬೇಕಾಗೈತೆ. ಅದನ್ನ ಮಾಡೇ ಕೊಡ್ತೀನಿ. ಬೇರೆ ಬೇರೆ ಯಾರು ಯಾರಿಗೆ ಮಾಡ್ಕೊಟ್ಟಿದ್ದೀರೋ ನನಗೆ ಪ್ರಥಮವಾಗಿ ನಿಮಗೆ ಮಾಡಿಕೊಟ್ರೆ ನನಗೆ ಇಲ್ಲಿ ತನಕ ಸೇವೆ ಸಲ್ಲಿಸಿದ್ದಕ್ಕೂ ಸಾರ್ಥಕ ಆಗತ್ತೆ. ಪ್ರಥಮವಾಗಿ ನಿಮಗೆ ಮಾಡಿಕೊಡ್ತೀನಿ ನಾನು ಅನ್ನೋ ಒಂದು ಭರವಸೆನ ಕೊಟ್ಟಿದ್ದಾರೆ. ನನಗೆ ಏನೇ ಕಷ್ಟ ಇರಲಿ ನಾನು ನಿಮಗೆ ಮಾಡಿಕೊಡ್ತೀನಿ ಸರ್ಕಾರಕ್ಕೆ. ನೋಡಿ, ಮೊನ್ನೆ ಎಷ್ಟು ದುರದೃ ದುರದೃಷ್ಟಕರ, ಇಪ್ಪತ್ತು ಮೂರನೇ ತಾರೀಕಿನ ದಿವಸ ನಮ್ಮ ಪರವಾಗಿ ಮೈಸೂರಿನ ಸೋದರ ಸೋದರಿಯರು ಎಂ ಎಲ್ ಎ ಅವರಿಗೆ ಒತ್ತಡ ಹಾಕಿದಾಗ ಅಲ್ಲಿ ಕುಲಂಕುಷವಾಗಿ ಕೇಳ್ತಿದ್ರೆ ಅದಕ್ಕೆ ಚುಕ್ಕಿ ಗುರುತಿನಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಮೇಡಮ್, ನಮ್ಮನ್ನೇ ಕಾಪಾಡಬೇಕಾಗಿರ್ತಕ್ಕಂಥ ಮೇಡಮ್ ಒಂದು ಆರೈಕೆ ಉತ್ತರ ಕೊಡ್ತಾಳೆ. ಎಷ್ಟಂತಂದ್ರೆ, ಅಲ್ಲ ಆರ್ಥಿಕ ಇಲಾಖೆಗೆ ಕಳಿಸ್ಕೊಟ್ಟಿದ್ದೀನಿ, ಎರಡು ಬಾರಿ ನನಗೆ ವಾಪಸ್ ಬಂತು, ಅವ್ರು ಮಾಡಕ್ಕಾಗ್ತಾ ಇಲ್ಲ. ಕಾರಣ ಇಷ್ಟೇ, ಏನಂತಂದ್ರೆ ಅವ್ರು ಗೌರವಧನದಲ್ಲಿ ಅದಾರೆ, ಅವ್ರು ಗೌರವಧನದಲ್ಲಿ ಅದಾರ ಅಂದ್ರೆ ಬಿಸಿ ಊಟದಲ್ಲಿ ಬರ್ತಾರೆ, ಅಂಗನವಾಡಿ ಕಾರ್ಯಕರ್ತರು ಬರ್ತಾರೆ, ಆಮೇಲೆ ಇತರೆ ಯಾವ್ಯಾವ ಗೌರವಧನ ನೌಕರಿ ಅದಾರೋ ಅವರೆಲ್ಲರೂ ಬರ್ತಾರೆ. ಮತ್ತೆ ಇದೇ ಸರ್ಕಾರಕ್ಕೆ ನಾವು ಯಾಕೆ ಕ್ವಶನ್ ಕೇಳಬಾರ್ದು?
ಗ್ರಂಥಪಾಲಕರನ್ನ, ಗ್ರಂಥಾಲಯ ನೌಕರರನ್ನ ಅವರು ಗೌರವಧನದ ಮೇಲೆ ಆಧಾರದ ಮೇಲೆ ದುಡಿದ್ರು. ಅವ್ರು ಇವತ್ತು ಯಾಕೆ ಕನಿಷ್ಠ ವೇತನಕ್ಕೆ ತಗೊಂಬಂದ್ರು? ಅವ್ರನ್ನ ಸಮೇತ ಗ್ರಾಮ ಪಂಚಾಯತಿ ನೌಕರರು ಅಂತ ಯಾಕೆ ತಗೊಂಡ್ರು? ಅವ್ರನ್ನ ಸಮೇತ ಈ ಪ್ರಮೋಷನ್ಗೆ ಸಮೇತ ಅಡಾಪ್ಟ್ ಮಾಡಿದ್ರು. ಮತ್ತೆ ಅವ್ರಿಗೆ ಯಾಕೆ ಮಾಡಿದ್ರು? ನಮಗೆ ಅಧ್ಯಕ್ಷರುಗಳು ಹೇಳಿದ್ರು, ಅವ್ರನ್ನ ವಿಶೇಷವಾಗಿ ವಿಕಲಚೇತನರಂತ ಪರಿಗಣಿಸ್ರಿ ಅಂತ ಹೇಳಿದ್ರೆ ನಮಗೆ ನ್ಯಾಯ ಕೊಡ್ಬೇಕಾಗಿರ್ತಕ್ಕಂಥ ಮೇಡಮ್ನೇ ಆರೈಕೆ ಉತ್ತರ ಹೇಳಿ ಅಲ್ಲಿ ಇರ್ತಕ್ಕಂಥ ಸದಸ್ಯರುಗಳನ್ನ ಡೈವರ್ಟ್ ಮಾಡಕ್ ಹೋಗ್ತಾರೆ. ಮತ್ತೆ ಈ ಡೈವರ್ಟ್ ಮಾಡೋಕಾದ್ರೆ ಅವ್ರ ಹಗ್ಗ ಹಾಕಿ ಕಟ್ಟಬೇಕಾಗಿರ್ತಕ್ಕಂಥದ್ದು ಯಾರಪ್ಪ ಅಂತಂತಂದ್ರೆ ಕಾನೂನು. ಆ ಕಾನೂನಿಗೆ ಮೊರೆ ಹೋಗ್ಬೇಕಾಗಿರ್ತಕ್ಕಂಥ ಯಾರು? ನಮಗೆ ಹೊಟ್ಟೆ ಹಸಿದಿದೆ. ಆ ಹೊಟ್ಟೆ ಹಸಿದಿಕೊಂಡು ಹಸಿಕೊಂಡಿದೆ ಅಂತಂತಂದ್ರೆ ಅದಕ್ಕೆ ನನಗೆ ಅನ್ನದಾತರು ಮಾರ್ಗದರ್ಶಕರಾಗಿ ನನಗೆ ಸಿಕ್ಕಿದರೆ ಆ ಸಿಕ್ಕಿರ್ತಕ್ಕಂಥ ನಮ್ಮ ದೇವರು ನಮ್ಮ ಭಾಗದಂತ ಅಂದ್ಕೊಂಡು ಅವ್ರಿಗೆಲ್ಲ ಅವ್ರು ಏನ್ ಹೇಳ್ತಾರೋ ಅದನ್ನ ನಾವು ಚಾಚು ತಪ್ಪದೆ ಮಾಡಿದ್ರೆ ಖಂಡಿತವಾಗಿ ಮುಂದಿನ ಈ ದಿನದ ಒಳಗಾಗಿ ಮುಂದಿನ ಈ ದಿನದ ಒಳಗಾಗಿ ನೀವು ರಾಜ್ಯ ಸರ್ಕಾರಿಯ ನೌಕರರು ಅಂತಂದೇಳಿ ಹಾಗೇ ಆಗ್ತೀರಾ. ಅಲ್ಲಿ ತನಕ ಕನಿಷ್ಠ ವೇತನಕ್ಕೆ ಅಳವಡಿಸೇ ಮಾಡ್ತಾರ ಅಂತ ಹೇಳ್ತೀನಿ. ನಾವು ನನ್ನ ಸೋದರರಿಗೆ ಭಯ, ನನ್ನ ಸೋದರರಿಗೆ ಸೋದರಿಯರು ಏನ್ ಮಾಡ್ತಾರೆ, ಈ ಸಂಘಟನೆಯ ಅಧ್ಯಕ್ಷ ಏನಾರು ಮಾಡಿಗಿಡ್ಯಾರ. ನಮಗೆ ಹಿಂದಿನ ಸಭೆಗೆ ಬಂದಾಗ ಡಿ ಡಬ್ಲ್ಯೂಗಳು ನಮಗೆ ಹೆದರಿಕೆ ಹಾಕಿದ್ರು. ಈ ಸರಿ ಏನ್ ಹೇಳ್ತಾರೆ, ಅದೇ ಡಿ ಡಬ್ಲ್ಯೂ ಸರಿ ಏನ್ ಹೇಳ್ತದ್ರ ಅಂತಂದ್ರೆ, ನೀವು ಮಾಡ್ತಕ್ಕಂಥದ್ದು ಒಳ್ಳೇದಿದೆ, ನಿಮ್ಮ ಕುಟುಂಬವನ್ನ ಭವಿಷ್ಯವನ್ನ ಕಾಣ್ಕೊಳ್ಳೋದೈತೆ, ನೀವು ಯಾವುದೇ ಆದಿ ಶನಿವಾರ ಆದಿತ್ಯವಾರ ದಿನ ಭಾನುವಾರ ದಿವಸ ಹೋಗ್ತೀರಂದ್ರೆ ನಮಗೆ ಕೇಳೋಂಥ ಪರ್ಮಿಷನ್ ಇಲ್ಲ, ನಿಮ್ಮ ಭವಿಷ್ಯ ಐತಿ, ನೀವು ಹೋಗ್ರಿ ಅಂತಂದು ಹೇಳಿ ಅವರೇ ನಿಮಗೆ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು ಅಂತ ಡಿ ಡಬ್ಲ್ಯೂ ಸರ್ಗಳು ಇದ್ದಾರೆ. ನೀವೇನು ಯಾರಿಗೆ ಎದುರಕ ಅದನ್ನ ಯಾರು ಮಾಡ್ತದ್ರ ಅಂದ್ರೆ ಎದುರ್ಸಕಚ್ಚಿರೋದು ನನ್ನಂತ. ಯಾಕಂದ್ರೆ ನೀವು ನನಗಿಲ್ಲ ಅಂದ್ರೆ ಅವರೆಲ್ಲ ಪುಂಗಿಗಳು ಬಂದಾಗ್ತದೆ, ನಮ್ಮಂತ ಪುಂಗಿಗಳು ಬಂದಾಗ್ತವೆ. ಅದಕ್ಕೋಸ್ಕರ ಅವರು ಏಳು ಸಾವಿರ ಕೊಟ್ಟಾಗ ಹೇಳಿಸಿ ನಮಗೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರು ಯಾವುದೇ ಕಾರಣಕ್ಕೆ ಹೆದರದೆ ಇಲ್ಲಿ ಬನ್ನಿ. ನಮ್ಮ ಜೀವನ ನಮ್ಮ ಹತ್ರ ಇಲ್ಲೇ ನಮ್ಮ ಸಾಹೇಬರು ಮತ್ತು ಕುಲಕರ್ಣಿ ಸಾಹೇಬರು ನಮಗೆ ಜೀವನ ಕೊಟ್ಟೇ ಕೊಡ್ತಾರ ಅಂತ ಒಂದು ನಂಬಿಕೆ ಇಟ್ಟು ನನಗೆ ಇಲ್ಲಿ ತನಕ ಮಾತಾಡೋದಕ್ಕೆ ಹಾಗೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಮತ್ತು ಸಬ್ಬಿನ್ ಸರ್ ಇವರು ನಮಗೆ ಅತ್ಯಂತ ವ್ಯವಸ್ಥಿತವಾಗಿ ನೀವು ವಿಕಲಚೇತನರು ಎಲ್ಲಿ ಪರದಾಡಬೇಡ, ಎಲ್ಲಿ ನೀವು ಇದನ್ನು ಮಾಡಬೇಡ. ಆ ಪಟ್ಟಿನ ಸಾರಿ ಅಸ್ತವ್ಯಸ್ತ, ಅದು ಅಸ್ತವ್ಯಸ್ತ ಆಗಕ್ಕೆ ಕಾರಣ ಇಷ್ಟೇ, ಮಳೆರಾಯ ನಮ್ಮನ್ನ ಇದನ್ನು ಮಾಡ್ತು ಅವ ಇಲ್ಲ ಅಂದ್ರೆ ನಾವು ಸಮೇತ ಇನ್ನೂ ಉತ್ತಮವಾಗಿ ವ್ಯವಸ್ಥೆ ಮಾಡ್ತಿದ್ವಿ ಅಂತ ಅವರಂದ್ರು. ಆದ್ರೆ ಈ ಸರಿ ಉತ್ತಮವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಅವರಿಗೆ ಮತ್ತು ಶರ್ಮಾಜಿ ಸರ್ ಅವರಿಗೂ ಮತ್ತು ಕುಲಕರ್ಣಿ ಸರ್ ಅವರಿಗೂ ನನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.